ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ, Ashok Leyland Dosth.
ಹ್ಞೂ.
ಅದೊಂದು ಸ್ವಲ್ಪ ಚಾನ್ಸಲ್ಲಿದೆ ಅದು.
ಹೌದಾ?
ಒಂದು 2.5ಗೆ ಆಗುತ್ತೆ ರೀ ಅದು.
ಸೇಲ್ಗೆ ಸೇಲ್ಗಿದೆಯಾ?
ನಿಮಗೇನಾದ್ರು ಬೇಕಿತ್ತಾ? ಸೇಲಿಗಿದೆ ಅದು.
ಹಾಂ.
2013 ಮಾಡಲು.
ಹಾಂ.
ಸಸ್ಪೆನ್ಷನ್ ಗಾಡಿ.
ಹೌದಾ? 2013 ಸಸ್ಪೆನ್ಷನ್. ಓನರ್ ಎಷ್ಟಾಗಿದ್ದಾರೆ ಇದು?
8 ಓನರ್ ಆಗಿದ್ದಾರೆ.
8 ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ ಲ್ಯಾಪ್ಸು ಫ್ರೆಶ್ ಮಾಡಿಕೊಡ್ತಾರೆ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರಾ?
ಹಾಂ.
8 ಓನರ್ ಆಗಿದ್ದಾರೆ. ಗಾಡಿ ರನ್ನಿಂಗ್ ಎಷ್ಟು ಅಂದ್ರೆ ಇದು?
ಗಾಡಿ ರನ್ನಿಂಗು ಒಂದು ಚಿಲ್ಲರೆ ಆಗಿದೆ ರೀ.
ಒಂದು ಚಿಲ್ಲರೆ ಹೊಡಿದೆ. ಯಾವ ದೋಸ್ತ್ ಪ್ಲಸ್ LS ಇದು?
ದೋಸ್ತ್ LE ಅದು.
ಎಲ್ಲಿ?
ಹ್ಞೂ.
ಪವರ್ ಸ್ಟೇರಿಂಗ್ ಬರಲ್ಲ ಇದು?
ಇಲ್ಲ ಇಲ್ಲ, ಪವರ್ ಸ್ಟೇರಿಂಗ್ ಬರಲ್ಲ, ಸಾದಾ ಸ್ಟೇರಿಂಗ್.
ಸಾದಾ ನಾರ್ಮಲ್.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ. ಇದು ರೇಡಿಯೇಟ್ರ್ ಹೊಸ್ದು ಹಾಕ್ಯಾರ ಅದು.
ಹ್ಞೂ ಹ್ಞೂ
ಹಾಂ, ರೇಡಿಯೇಟ್ರ್ ಎಲ್ಲ ಹೊಸ್ದು ಹಾಕ್ಯಾರ, ಇಂಜಿನ್ ಚೆನ್ನಾಗಿದೆ.
ಟೈರ್ಗಳನ್ನು?
ಹಾಂ, ಟಯರು ಪರವಾಗಿಲ್ಲ ರೀ, ಚೆನ್ನಾಗಿದೆ, ಒಂದು 50% ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ಶಿವಮೊಗ್ಗ.
ಶಿವಮೊಗ್ಗ.
ಹ್ಞೂ, ರೇಟು ಅವರು 3 ಲಕ್ಷ ಅಂತ ಹೇಳ್ಕೊಂಡು ಕೂತಿದ್ರು, ಅಷ್ಟಾಗಿ ಹೋಗಲ್ಲಪ್ಪ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ.
ಈಗ ಸುನಿಲ್ ಯೂಟ್ಯೂಬ್ ಚಾನಲಲ್ಲಿ ಒಂದು 2.75 ಅಂತ ಹೇಳಿದ್ರು ಅವರು.
ಹಾಂ ಹಾಂ.
ಈಗ ಬಟ್ ಅವ್ರ ಹತ್ರ ಅಪ್ಲೋಡ್ ಮಾಡ್ಲಿಕ್ಕೆ ಹೇಳಿಲ್ಲ ನಾನು.
ಹ್ಞೂ ಹ್ಞೂ
2.75ರವರೆಗೆ ಹೋಗ್ಬೋದು ಅಂತ ಹೇಳಿದ್ರು. ನನಗೆ ಐಡಿಯಾ ಇರಲಿಲ್ವ ಅದು.
ಹಾಂ ಹಾಂ.
2.75ರವರೆಗೆ ಹೋಗ್ಬೋದು ಅಂತ ಹೇಳಿದ್ರು ಅವರು.
ಹಾಂ.
ನಾನು ಮತ್ತೆ ಇಲ್ಲಿ ಪಾರ್ಟಿ ಹತ್ರ 2.5ಗೆ ಮಾತಾಡಿದ್ದೀನಿ.
ಹೌದಾ?
ಹಾಂ, 2.5ಗೆ ಕೊಡ್ತಾರೆ.
ಇದು ಶಿವಮೊಗ್ಗ ಲೋಕಲೇನಾ?
ಶಿವಮೊಗ್ಗ ಲೋಕಲ್ಲೇ, ಬೈಪಾಸ್ ರೋಡು.
ಎಷ್ಟು ಹೇಳ್ತೀರಾ ರೇಟ್ ಇದೆ? ಎರಡು
2.5ಗೆ ಮಾತಾಡಿದ್ದೀನಿ ಅದು, 2.5.
2.5 ಕೊಡ್ತಾರಾ?
ಹಾಂ, 2.5 ಕೊಡ್ತಾರೆ.
2.5 ಲಕ್ಷ. ಹ್ಞೂ, ಓಕೆ.
ಹಾಂ, ಲೋನ್ ಇದೆ ಅದು 1.40.
ಹಾಂ ಹಾಂ.
ಬೇಕಾದ್ರೆ ಟ್ರಾನ್ಸ್ಫರ್ ಮಾಡ್ಕೊಬೋದು, ಉಳಿದಿದ್ದು ಡಿಫ್ರೆನ್ಸ್ ಅಮೌಂಟ್ ಕೊಡ್ಬೋದು.
ಹೌದಾ? ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಮಾಡಿ.
ನಮ್ಮ ಕಡೆಯಿಂದ ಬಂದರೆ, ಲೋನ್ ಕಡೆಯಿಂದ ಬಂದರೆ ಕೊಡಿ ಅಣ್ಣ ಗಾಡಿ.
ಸರಿ ಸರಿ ಸರ್.